ಓಂ ಶ್ರೀ ಗುರುಭ್ಯೋ ನಮಃ. ಇದು ಶ್ರೀ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯ, ದಕ್ಷಿಣ ಸುವರ್ಣದತ್ತಿ ಕ್ಷೇತ್ರ, ಕಟಪಗೆರೆ ಗ್ರಾಮ. ಈ ಸುಕ್ಷೇತ್ರದಲ್ಲಿ ತಾಯಿ ಜಗನ್ಮಾತೆ ಎಲ್ಲರ ಅಮ್ಮ ಎಲ್ಲಮ್ಮ ರೇಣುಕಾದೇವಿ ಸೌದತ್ತಿ ಮೂಲ ಸ್ಥಾನ ಏನ್ ಸೌದತ್ತಿ ಇದೆ, ಅಲ್ಲಿಂದ ಇಲ್ಲಿ ಬಂದು ನೆಲೆಗೊಂಡು ಸರಿಸುಮಾರು ಇನ್ನೂರೈವತ್ತು ವರ್ಷಗಳ ಮೇಲಾಗಿದೆ. ಅಂದು ನಮ್ಮ ಮುತ್ತಾತ ಅವ್ರಿಗೆ ತಾಯಿ ಜಗನ್ಮಾತೆ ಒಲಿದು ಬಂದು ಅರ್ಕಾವತಿ ನದಿನಲ್ಲಿ ಉದ್ಭವ ಆಗಿ ಇಲ್ಲಿ ನೆಲೆಗೊಂಡು ಸರಿಸುಮಾರು ಇನ್ನೂರೈವತ್ತು ವರ್ಷಗಳ ಮೇಲೆ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನ, ಭಕ್ತಾದಿಗಳ ಕೋರಿಕೆಗಳನ್ನು ಈಡೇರಿಸ್ತಾ, ಇಷ್ಟಾರ್ಥಗಳನ್ನು ನೆರವೇರಿಸ್ತಾ, ಅಭೀಷ್ಟಗಳನ್ನು ನೆರವೇರಿಸ್ತಾ ಇಲ್ಲಿ ಕ್ಷೇತ್ರದಲ್ಲಿ ನೆಲೆಗೊಂಡು ಎಲ್ಲರ ಒಂದು ಸುಕ್ಷೇ ಸುಕ್ಷೇತ್ರವಾಗಿ ಸುಭಿಕ್ಷೆನ ತಾಯಿ ಜಗನ್ಮಾತೆ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಈ ತಾಯಿ ಜಗನ್ಮಾತೆ ವಾರ್ಷಿಕೋತ್ಸವನ ಪ್ರತಿ ವರ್ಷ ನಾವು ಭರತ ಹುಣ್ಣಿಮೆನಲ್ಲಿ ಈ ಭರತ ಹುಣ್ಣಿಮೆನಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ವಾರ್ಷಿಕೋತ್ಸವದಲ್ಲಿ ಎಲ್ಲಾ ರೀತಿಯ ಅಂದ್ರೆ ಅಲ್ಲಿನ ಒಂದು ಆಚಾರ ವಿಚಾರ ವಿಧಿ ವಿಧಾನಗಳು ಏನಿದೆ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಅಪ್ಪಟ ಸಸ್ಯಾಹಾರದಲ್ಲಿ ಈ ಎಲ್ಲಾ ರೀತಿಯ ಒಂದು ಆಚರಣೆ ನಡೆಯುತ್ತೆ. ಅದರೊಂದಿಗೆ ಪ್ರತಿ ಮೂರು ವರ್ಷಕ್ಕೆ ಒಂದ್ಸರಿ ಕರಗ ಮಹೋತ್ಸವ ನಡೆಯುತ್ತೆ. ಪ್ರತಿ ವರ್ಷ ಇಲ್ಲಿ ಧ್ವಜಾರೋಹಣ, ಕಳಶಾರಾಧನೆ, ಗಂಗಾ ಪೂಜೆ ಮತ್ತೆ ಈ ಚಂಡಿಕಾ ಹೋಮ ಏನಿದೆ ಮುಖ್ಯವಾಗಿ ಚಂಡಿಕಾ ಹೋಮ ಮತ್ತೆ ಸಪ್ತಸತಿ ಪಾರಾಯಣದೊಂದಿಗೆ ಇಲ್ಲಿನ ಒಂದು ಪೂಜಾ ವಿಧಿವಿಧಾನಗಳು ಆರಂಭ ಆಗಿ ಪ್ರತಿ ಮೂರು ದಿನ ಅನ್ನ ಸಂತರ್ಪಣೆ ಆಗಿ ಮತ್ತೆ ಪ್ರತಿ ಸಾಯಂಕಾಲ ಸಂಜೆ ಗೋಧೂಳಿ ಸಮಯದಲ್ಲಿ ಅಮ್ಮನವರ ಒಂದು ಉತ್ಸವ ಕಾರ್ಯಕ್ರಮ ಇರುತ್ತೆ. ಇದು ಎಲ್ಲಾ ರೀತಿಯ ಸಂಕಲ್ಪಗಳಿಗೆ ತಕ್ಕಂತೆ ತಾಯಿ ಜಗನ್ಮಾತೆ ಆಶೀರ್ವಾದ ಕೊಟ್ಟು ಎಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸ್ತಾ ಹೋಗ್ತಾರೆ.
ಸರ್, ದೇವರ ಮಹಿಮೆ ಹೇಳೋದಾದ್ರೆ?
ದೇವರ ಮಹಿಮೆ, ತಾಯಿ ಜಗನ್ಮಾತೆ ಆದಿಶಕ್ತಿ ಪರಂಜ್ಯೋತಿ ಆಗಿರೋದ್ರಿಂದ ಆ ತಾಯಿನ ನಂಬಿ ಕೆಟ್ಟವರಿಲ್ಲ. ಇಲ್ಲಿ ಅಮ್ಮನ ಸಂಕಲ್ಪ ಮಾಡಿ ಪ್ರಸಾದ ಕೇಳೋರು ಕೇಳ್ತಾರೆ. ಮತ್ತೆ ನಿಂಬೆಹಣ್ಣಿನ ಆರತಿ, ತಂಬಿಟ್ಟಿನ ಆರತಿಗಳು, ಕಾಯಿ ಕಟ್ಟೋದು, ಹರಕೆ ಮಾಡ್ಕೊಳ್ಳೋದು, ತೊಟ್ಟಿಲು ಕಟ್ಟೋದು, ಮಕ್ಕಳಾಗದೆ ಇರೋರು ತೊಟ್ಟಿಲು ಕಟ್ಟೋದು, ಮದುವೆ ಆಗದೆ ಇರೋರು ಕಂಕಣ ಕಟ್ಟಿಸ್ಕೊಳ್ಳೋದು, ಮತ್ತೆ ಬೇರೆ ಬೇರೆ ಹರಕೆಗಳು ಇರ್ತಕ್ಕಂಥವ್ರು ಸಂಕಲ್ಪಗಳು ಮಾಡ್ಕೊಳ್ಳೋದು, ಮತ್ತೆ ಹೂ ಕೇಳೋವಂಥದ್ದು, ಇದೆಲ್ಲ ಆಚಾರ ವಿಚಾರಗಳು ಆಚರಣೆಗಳು ಇಲ್ಲಿರೋದ್ರಿಂದ ಎಲ್ಲಾರು ಅವರವರ ಮನಸ್ಸಿಗೆ ತಕ್ಕಂತೆ ಅಭಿಷ್ಟಗಳನ್ನು ಕೋರಿಕೆಗಳನ್ನ ತಾಯಿ ಮುಂದೆ ಮಂಡನೆ ಮಾಡ್ತಾರೆ. ತಕ್ಕಂತೆ ತಾಯಿ ಎಲ್ಲಾ ಇಷ್ಟಾರ್ಥಗಳನ್ನು ಈಡೇರಿಸ್ತಾ ಬಂದಿದ್ದಾರೆ. ಈ ಎಲ್ಲ ಈ ಒಂದು ತಾಯಿ ಜಗನ್ಮಾತೆ ಈ ಮರುಜನ್ಮ ಕೊಟ್ಟಿದ್ದಾರೆ ಸುಮಾರು ಜನಕ್ಕೆ. ಅಂದ್ರೆ ಕೋಮಾ ಸ್ಟೇಜ್ ಅಲ್ಲಿ ಇದ್ದಂತ ಹಲವಾರು ಜನಗಳಿಗೆ ಅಮ್ಮನ ಒಂದು ಪ್ರಸಾದ ಭಂಡಾರ ತೀರ್ಥ ಸ್ವೀಕರಿಸಿ ಅವ್ರಿಗೆ ಮರುಜನ್ಮ ಕೊಟ್ಟಿದ್ದಾರೆ. ಎಷ್ಟೋ ಜನ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಟ್ಟಿದ್ದಾರೆ, ಆ ಮದ್ವೆ ಇಲ್ದವ್ರಿಗೆ ಮದುವೆ ಭಾಗ್ಯ ಕೊಟ್ಟಿದ್ದಾರೆ. ಎಲ್ಲ ಏನೇನು ತಕರಾರಿದ್ದಂಥದ್ದೇ ಎಲ್ಲಾ ವಿಚಾರಗಳನ್ನ ಅಮ್ಮ ಬಗೆಹರಿಸಿದ್ದಾರೆ. ಇಲ್ಲಿ ಒಂದು ದೊಡ್ಡ ಪವಾಡನೆ ನಡೀತಾ ಇದೆ. ಅಂದ್ರೆ ಇದು ಎಲೆಮರೆ ಕಾಯಿ ರೂಪದಲ್ಲಿ ಇರೋದ್ರಿಂದ, ಇಲ್ಲಿ ಪ್ರಚಾರ ಕಡಿಮೆ ಇರೋದ್ರಿಂದ ನಾವೇನು ಒಂದು ವಾರ್ಷಿಕೋತ್ಸವ ಮತ್ತೆ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ವಿಶೇಷ ಪೂಜಾರಾಧನೆಗಳು ಮತ್ತೆ ವಾರ ಮಂಗಳವಾರ, ಶುಕ್ರವಾರ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜಾರಾಧನೆಗಳನ್ನ ಆನಂದವಾಗಿ ನಡೆಸ್ಕೊಂಡು ಆ ತಾಯಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ನಿಜಕ್ಕೂ ಭಕ್ತಾದಿಗಳೇ, ಇಲ್ಲಿ ಅಮ್ಮನ ಬಂದು ನಂಬಿ ಕೆಟ್ಟವರು ಯಾರೂ ಇಲ್ಲ. ಆ ತಾಯಿನ ನಂಬಿ ಇಲ್ಲಿ ಬಂದ್ರೆ ಆ ತಾಯಿ ಮಡಿಲಿಗೆ ಹಾಕೊಂಡು ಖಂಡಿತ ಕೈ ಹಿಡಿತಾರೆ, ಎಲ್ಲಾರನ್ನೂ ಕಾಪಾಡ್ತಾರೆ. ಇದು ಅಲ್ಲಿ ಉತ್ತರದಲ್ಲಿ ಏನ್ ಸೌ ಸೌದತ್ತಿ ಕ್ಷೇತ್ರ ಇದೆ, ಇಲ್ಲಿ ದಕ್ಷಿಣದತ್ತಿ ದಕ್ಷಿಣ ಸುವರ್ಣದತ್ತಿ ಕ್ಷೇತ್ರ ಅಂತಾನೆ ಆ ತಾಯಿ ಬಂದು ಕನಸು ಮನಸ್ಸಲ್ಲಿ ಹೇಳಿ ಹೆಸರಿಟ್ಟು ಹೋಗಿದ್ದಾರೆ. ಹಿಂದೆಲ್ಲ ಮುಂದೆ ಇದು ದೊಡ್ಡ ಕ್ಷೇತ್ರವಾಗಿ ಎಲ್ಲಾ ಅಭಿಷ್ಟಗಳನ್ನು ಈಡೇರಿಸುವಂತ ಒಂದು ನೆಲೆ ಆಗುತ್ತೆ.
ಸರ್, ವಿಶೇಷ ಪೂಜೆ ಯಾವ ವಾರ ಇರುತ್ತೆ? ಇವತ್ತಿನ ವಿಶೇಷ ಪೂಜೆಗಳು ಏನು ನಡೀತದೆ?
ಮಂಗಳವಾರ, ಶುಕ್ರವಾರ, ಹಬ್ಬ ಹರಿದಿನ. ಹೇಗೆ ಜಗನ್ಮಾತೆ ಹುಣ್ಣಿಮೆ ಅಂದ್ರೆ ಬಹಳ ಸಂತೋಷ, ಹಬ್ಬ ಇದ್ದ ಹಾಗೆ. ಪ್ರತಿ ಹುಣ್ಣಿಮೆನಲ್ಲೂ ಅನ್ನ ಸಂತರ್ಪಣೆಯಿಂದ, ಪ್ರಸಾದ ವಿನಿಯೋಗದಿಂದ ಬೆಳಗಿಂದ ರಾತ್ರಿವರೆಗೂ ಪೂಜಾರಾಧನೆಗಳು, ವಿಶೇಷ ಪೂಜಾರಾಧನೆಗಳು ಇಲ್ಲಿ ಇರ್ತವೆ. ಅಂದ್ರೆ ಅಭಿಷೇಕ, ಅಲಂಕಾರಗಳು, ಪ್ರಸಾದಗಳು, ಅರ್ಚನೆಗಳು, ಇದರಲ್ಲಿ ಅವರವರ ಒಂದು ಕೋರಿಕೆ ಇಷ್ಟಾರ್ಥಗಳ ತಕ್ಕಂತೆ ಈ ಅವರವರ ಸೇವೆಗಳು ಕೂಡ ಇಲ್ಲಿ ಮಾಡ್ತಾರೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ಶ್ರೀ ಶ್ರೀ ಮಂಜುನಾಥ ಸ್ವಾಮೀಜಿ ಅಂತ ಹೇಳಿ, ಇಲ್ಲಿನ ಒಂದು ಪ್ರಧಾನ ಅರ್ಚಕರು. ಮೂಲ ಸಂಸ್ಥಾಪಕರು ನಮ್ಮ ಮುತ್ತಾತವರು ಚಿಕ್ಕಣ್ಣವರು, ಮತ್ತೆ ತದನಂತರ ಸಂಸ್ಥಾಪಕರು, ಪುನರ್ ಪ್ರತಿಷ್ಠಾಪನಾ ಸಂಸ್ಥಾಪಕರು ನಮ್ಮ ತಂದೆ ಪುಟ್ಟಣ್ಣಾಜಿಯವರು. ಈಗ ನಾವು ಪ್ರಧಾನ ಅರ್ಚಕರಾಗಿ ಇಲ್ಲಿನ ಒಂದು ಸಂಸ್ಥೆನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.